ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಿಂಡ ಕಟ್ಟುವಾಗ ಅದರಲ್ಲಿ ಯಾವ ಯಾವ ಪದಾರ್ಥಗಳು ಇರಬೇಕು, ಅದರ ಪ್ರಯೋಜನ ಏನು? ತಿಲಮನ್ನಂ ಚ ಪಾನೀಯಂ ದಧಿ ಕ್ಷೀರಂ ಗುಡಂ ತಥಾ ಮಧುಸರ್ಪಿ ಸಮಾಯುಕ್ತಂ ಅಷ್ಟಾಂಗಂ ಪಿಂಡಲಕ್ಷಣಂ. ಸ್ಮೃತಿ ಮುಕ್ತಾವಲಿಯ ವಚನ. ಎಳ್ಳು, ಕಲಶದ ನೀರು, ಮೊಸರು, ಹಾಲು, ಬೆಲ್ಲ, ಜೇನು, ತುಪ್ಪ ಇವುಗಳಿಂದ ಮಿಶ್ರಿತವಾದ ಅನ್ನ. ಮುಖ್ಯವಾಗಿ ಎಂಟು ಪದಾರ್ಥಗಳು ಎಂದು ಶ್ರುತಿ ಹೇಳಿದೆ. ಇದರ ಮಹತ್ವ ಏನು, ಯಾಕೆ ಈ ಪದಾರ್ಥಗಳು ಇರಬೇಕು ಅಂತಂದರೆ ಅದಕ್ಕಾಗಿ ಸ್ಮೃತಿ ತಿಳಿಸ್ತದೆ. ಎಳ್ಳು ಯವ ಧಾನ್ಯದಿಂದ ಶಿರಸ್ಸು, ಮೊಸರಿನಿಂದ ಮೂಗು, ಘೃತದಿಂದ ಕಿವಿಗಳು, ಬೆಲ್ಲದಿಂದ ಬಾಹುಗಳು, ಹಾಲಿನಿಂದ ಹೃದಯವು, ಜೇನಿನಿಂದ ರೋಮಾದಿಗಳು, ಕಲಶ ಜಲದಿಂದ ಕೈಕಾಲು ಹಾಗೂ ಪೂರ್ಣಾಂಗಗಳು, ಹೀಗೆ ಒಂದು ಶರೀರ ಕಲ್ಪನೆಯಾಗುವುದು. ಅದಕ್ಕಾಗಿ ಪಿಂಡದಲ್ಲಿ ಈ ಎಂಟು ಪದಾರ್ಥಗಳು ಇರಬೇಕು. ತಿಲೈರ್ಯವೈರ್ಶಿರಪ್ರೋಕ್ತಂ ದದ್ನಾ ನಾಸೇತಿ ಚೋಚ್ಯತೆ ಘೃತೇನ ಜಾಯತೆ ಶ್ರೋತ್ರಂ ಗುಡಾದ್ಬಾಹು ಪಯಸಾಹೃತ್ ಮಧುನಾ ಜಾಯತೆ ರೋಮ ಕರಪಾದಾದಿತೋಯತಃ. ಸ್ಮೃತಿ ಮುಕ್ತಾವಲಿಯ ವಚನ. ಶ್ರೀಕೃಷ್ಣಾರ್ಪಣಮಸ್ತು.